ಇದನ್ನು ತೆಗೆದು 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 ಎರಡೆರಡು ನೆಡುವಂಥದ್ದು. ಇದನ್ನು ನಾನು ತೆಗೆಯುವುದಿಲ್ಲ, ಯಾಕೆಂತ ಹೇಳಿದ್ರೆ ಇದು ಒಂದು ವಾರ ಬೇಕಿನ್ನು. ಇದು ಸಣ್ಣ ಹಾಲು ಬೇರುಗಳಿರುವಂಥದ್ದು, ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಇದೊಂದು ಸಲ ಪೂರ್ತಿ ಇದರ ಬೀಜ ತೆಗೆದು ಆಮೇಲೆ ಪುನಃ ಬಿಟ್ಟಿದ್ದೇನೆ, ಹೇಗೆ ಬರ್ತಾ ನೋಡುವ ಅಂತ ನೋಡಿ. ಚಿಗುರ್ಲಿಕ್ಕೆ ಪ್ರಾರಂಭ ಆಗಿದೆ. ಪುನಃ ಚಿಗುರಿ ಇದರಲ್ಲಿ ಒಂದರಲ್ಲಿ ಬೀಜ ಆಗಿದೆ. ಇರುವೆ ಬರದ ಜಾಗದಲ್ಲಿ ತಗೊಂಡೋಗಿ ಇಡ್ಬೋದು, ಎಲ್ಲಿ ಬೇಕಾದ್ರೂ ಇಡ್ಬೋದು. ಮೊಳಕೆ ಬರುವವರೆಗೆ ಇರುವೆಗೆ ಕೈಗೆ ಸಿಗದ ರೀತಿಯಲ್ಲಿ ಇದನ್ನು ಮಾಡ್ಬೋದು. ಇದು ನಾನು ತರಕಾರಿ ಗಿಡ ಮಾಡುವಂತ ಒಂದು ಶೀಟ್ ಇದು. ಇದು ಬೇರೆ ಬೇರೆ ರೇಟಿಗೆ ಸಿಗುತ್ತೆ ನಮಗೆ ಬೇರೆ ಬೇರೆ ಕಡೆಯಲ್ಲಿ. ಕೋಕೋಪಿಟ್ಟಲ್ಲಿ ಎರಡು ವಿಧಾನ ಇರ್ತದೆ, ಒಂದು ಕಾಂಪೋಸ್ಟ್ ಆಗದಿರುವಂಥದ್ದು, ಒಂದು ಕಾಂಪೋಸ್ಟ್ ಆಗಿರುವಂಥದ್ದು. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. 40ಕ್ಕಿಂತ ಹೆಚ್ಚು ಕೈತೋಟದ ಬಗ್ಗೆ ಎಪಿಸೋಡ್ಗಳನ್ನು ಹಾಕಿದ್ದೇವೆ. ನೀವು ತುಂಬ ಜನರಿಗೆ ಖುಷಿಯಾಗಿ ತುಂಬ ಜನರು ಹೆಚ್ಚೆಚ್ಚು ಎಪಿಸೋಡ್ಗಳನ್ನು ನೋಡಿದ್ದೀರಿ. ಅದರಲ್ಲಿ ಯಾರ್ಯಾರು ನೀವು ಒಂದು 10 ಎಪಿಸೋಡ್ ನೋಡಿದ್ದೇವೆ ಅನ್ನೋಂಥವ್ರು ಯಾರು ಇದ್ದರೆ ಒಂದ್ಸಲ ಲೈಕ್ ಒತ್ತಿ ಮತ್ತು ಕಮೆಂಟ್ ಮಾಡಿ ನಾವು ನೋಡಿದ್ದೇವೆ ಅಂತೇಳಿ, ಮತ್ತು ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ತಿಳಿಸಿ. ಅದರೊಟ್ಟಿಗೆ ಇವತ್ತು ಈ ಎಪಿಸೋಡ್ನ ಪ್ರಾರಂಭ ಮಾಡ್ತಿದ್ದೇನೆ ಕೈತೋಟದ ಬಗ್ಗೆ. ಹರಿವೆಯಲ್ಲಿ ಬೇರೆ ಬೇರೆ ವೆರೈಟಿಯ ಹರಿವೆಗಳು ಸಿಗ್ತದೆ. ಬಯಲುಸೀಮೆ ಕಡೆ ಎಲ್ಲ ಕಡಿಮೆ ವೆರೈಟಿ ಸಿಗುವಂಥದ್ದು. ನಮ್ಮ ತುಳುನಾಡಲ್ಲಿ, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಹೆಚ್ಚು ವೆರೈಟಿ ಹರಿವೆಗಳು ಸಿಗ್ತದೆ. ಮತ್ತು ಹೆಚ್ಚು ಯಾಕೆ ಹರಿವೆಗೆ ಫೋಕಸ್ ಮಾಡ್ತೇವೆ ಅಂತ ಹೇಳಿದ್ರೆ ಅದು ಸುಲಭದಲ್ಲಿ ಆಗುವಂಥ ಒಂದು ಸೊಪ್ಪಿನ ಪದಾರ್ಥ. ಮನೆಯ ಪಕ್ಕದ ಸಣ್ಣ ಜಾಗದಲ್ಲೂ ಕೂಡ ಅದನ್ನು ಬೆಳಿಬೋದು. ಅದಕ್ಕೆ ಒಂದು ಬೇಸಿಕ್ ಆಗಿರುವಂಥ ಸಮಸ್ಯೆ ಏನು ಅಂತ ಹೇಳಿದ್ರೆ, ಅದನ್ನು ಬೀಜ ಹಾಕಿದ ತಕ್ಷಣ ಅದರ ಬೀಜವನ್ನು ಇರುವೆ ಬಂದು ತಕೊಂಡು ಹೋಗುವಂಥದ್ದು. ಈ ಪ್ರೋಸೆಸ್ಸಲ್ಲಿ ತುಂಬ ಸೋತು ಹೋಗಿರ್ತೇವೆ ನಾವು. ಅದಕ್ಕೋಸ್ಕರ ಬೇರೆ ಬೇರೆ ರೈತರು ಬೇರೆ ಬೇರೆ ರೀತಿಯ ಸಿಸ್ಟಮನ್ನು ಕಂಡುಕೊಂಡಿರ್ತಾರೆ. ನಾನೊಂದು ಸುಲಭದ ಸಿಸ್ಟಮ್ ನಾನು ಕಂಡುಕೊಂಡಿದ್ದೇನೆ. ಆ ಸಿಸ್ಟಮ್ ಏನು ಅಂತೇಳಿ ನಿಮಗೆ ತೋರಿಸೋದಕ್ಕೋಸ್ಕರ ಇವತ್ತು ನಾನು ನನ್ನ ಮನೆಯಿಂದ ಬಂದಿದ್ದೇನೆ. ಒಂದಷ್ಟು ಬೆಳೆತಂಥ ಅರಿವೆ ಬೀಜವನ್ನು ನಾನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ನಿನ್ನೆ ನೀರಲ್ಲಿ ಹಾಕಿದ್ದೇನೆ. ಇವತ್ತಿಗೆ ಸುಮಾರು 24 ಗಂಟೆ ಆಯಿತು. ಸ್ವಲ್ಪ ಇದು ಸ್ಮೂತ್ ಆಗಿರ್ತದೆ, ಬೇಗ ಮೊಳಕೆ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ನೀರಲ್ಲಿ ಹಾಕಿಟ್ಟಿದ್ದೇನೆ. ಅದರ ನೀರನ್ನು ಫಸ್ಟ್ ಆಫ್ ಆಲ್ ಆಗಿ ನಾವು ತೆಗಿಬೇಕು. ಒಂದು ಬಟ್ಟೆಯನ್ನು ಈ ರೀತಿ ಕವರ್ ಮಾಡಿ ಅದರ ನೀರನ್ನು ಹಿಡಿದ್ರೆ ಸಾಕು. ಆಗ ನೀರು ಪೂರ್ತಿ ಕೆಳಗೆ ಬೀಳ್ತದೆ. ಉಳಿದಿರುವಂಥ ಬೀಜ ಮಾತ್ರ ಈ ಲೋಟದಲ್ಲಿ ಉಳಿತದೆ. ಸ್ವಲ್ಪ ಹೆಚ್ಚು ಸಮಯ ಇದ್ರೆ ಇದನ್ನು ಹಾಗೆ ಇಡ್ಬೋದು, ಎಲ್ಲ ನೀರು ಕೆಳಗೆ ಬೀಳ್ತದೆ. ಅದರ ನೀರು ಪೂರ್ತಿ ಹೊರಗೆ ಬಂದು ಇದು ಕೋಕೋಪಿಟ್ನ ರೆಡಿ ಮಾಡ್ಕೊಂಡಿದ್ದೇನೆ. ಕೋಕೋಪಿಟ್ಟಲ್ಲಿ ಎರಡು ವಿಧಾನ ಇರ್ತದೆ, ಒಂದು ಕಾಂಪೋಸ್ಟ್ ಆಗದಿರುವಂಥದ್ದು, ಒಂದು ಕಾಂಪೋಸ್ಟ್ ಆಗಿರುವಂಥದ್ದು. ಕಾಂಪೋಸ್ಟ್ ಆಗದಿರುವಂಥದ್ದು ನಿಮಗೆ ರಟ್ಟು ಬಾಕ್ಸ್ ಟೈಪಲ್ಲಿ ಸಿಗ್ತದೆ ನಿಮಗೆ, ಅದರಲ್ಲೇನು ನ್ಯೂಟ್ರಿಷನ್ ಇರುವುದಿಲ್ಲ. ಇದು ಕಾಂಪೋಸ್ಟ್ ಆಗಿರುವಂಥದ್ದು. ಕಾಂಪೋಸ್ಟ್ ಗೊಬ್ಬರದ ರೀತಿಯಲ್ಲಿ ವರ್ಕ್ ಮಾಡ್ತದೆ. ತುಂಬ ಕಪ್ಪಾಗಿರ್ತದೆ ಇದು, ತುಂಬ ಚೆನ್ನಾಗಿರ್ತದೆ. ಅದು ಪೂರ್ತಿ ಬೀಜವನ್ನು ಅದಕ್ಕೆ ನಾವು ಹಾಕಬೇಕಾಗ್ತದೆ. ಮತ್ತು ಈ ರೀತಿಯ ಕೋಕೋಪಿಟ್ಗಳು ಬೇಕಾದರೆ ಲೋಕಲ್ಸ್ ಆದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಸಾಧಾರಣ ಬೆಳ್ತಂಗಡಿ ಅಥವಾ ಮೂಡಬಿದ್ರೆ, ಪುತ್ತೂರು, ಕಡಬ, ಸುಳ್ಯದವರೆಗೆ ಬೇಕಾದರೂ ಇದನ್ನು ನಾವು ಕೊಡ್ಬೋದು, ಆದರೆ ಅದಕ್ಕಿಂತ ದೂರದವರಿಗೆ ಇದನ್ನು ನಾವು ಕೊಡೋಕ್ಕಾಗಲ್ಲ. ನಿಮ್ಮೂರುಗಳಲ್ಲಿ ಸಿಗ್ತದೆ ಕೋಕೋಪಿಟ್. ಸೆಲೆಕ್ಟ್ ಮಾಡಿದ ಮೇಲೆ ಇದನ್ನು ಪೂರ್ತಿ ಈ ಕೋಕೋಪಿಟ್ಟಿಗೆ ಇದನ್ನು ಮಿಕ್ಸ್ ಮಾಡಬೇಕು. ಕೋಕೋಪಿಟ್ಟಿಗೆ ಈ ಬೀಜವನ್ನು ಪೂರ್ತಿ ಮಿಕ್ಸ್ ಮಾಡಬೇಕು. ಇದು ನಾನು ತರಕಾರಿ ಗಿಡ ಮಾಡುವಂಥ ಒಂದು ಶೀಟ್ ಇದು. ಇದು ಬೇರೆ ಬೇರೆ ರೇಟಿಗೆ ಸಿಗುತ್ತೆ ನಮಗೆ ಬೇರೆ ಬೇರೆ ಕಡೆಯಲ್ಲಿ. ಇದಕ್ಕೆ ನಮ್ಮಲ್ಲಿ ಬೇಕಾದರೂ ಇಂಥದ್ದು ಸಿಗುತ್ತೆ, ಬೇರೆ ಬೇರೆ ಕ್ವಾಲಿಟಿದು, ಬೇರೆ ಬೇರೆ ಗಾತ್ರದ್ದು, ಹೆಚ್ಚು ರೇಟಿದ್ದು, ಕಡಿಮೆ ರೇಟಿದ್ದು, ಪರ್ಮನೆಂಟ್ ಆಗಿರುವಂಥದ್ದು, ಟೆಂಪರರಿ ಆಗಿರುವಂಥದ್ದು ಎಲ್ಲವೂ ನಮ್ಮಲ್ಲಿ ಸಿಗ್ತದೆ. ಇದಕ್ಕೆ ಈ ಶೀಟಿಗೆ ನಾವು ಕೋಕೋಪಿಟನ್ನು ಹಾಕಬೇಕು. ನೋಡಿ, ಇದಕ್ಕೆ ಒಂದು ಹಂತಕ್ಕೆ ಕೋಕೋಪಿಟನ್ನು ಹಾಕಿದ್ದೇನೆ. ಅದರ ಮೇಲೆ ಇನ್ನೊಂದು ಈ ರೀತಿಯ ಸೀಡಿಂಗ್ ಟ್ರೇ, ಬೀಜ ಹಾಕುವಂಥ ಟ್ರೇಯನ್ನು ಹಾಕಿ ಒತ್ತಬೇಕು. ಒತ್ತಿದಾಗ ಇಲ್ಲಿ ಒಂದು ಸಣ್ಣ ಗುಂಡಿ ನಿರ್ಮಾಣ ಆಗ್ತದೆ ನೋಡಿ. ಪೂರ್ತಿ ಒಂದು ಗುಂಡಿ ರೆಡಿಯಾಗಿದೆ. ಅದಕ್ಕೆ ನಾವು ಯಾವುದನ್ನು ಬೀಜ ಮಿಕ್ಸ್ ಮಾಡಿದಂಥ ಕೋಕೋಪಿಟ್ ಇದೆಯಲ್ಲ, ಅದನ್ನು ಅದಕ್ಕೆ ಸ್ವಲ್ಪ ಹಾಕಿಕೊಂಡು ಬರಬೇಕು ಎಲ್ಲದಕ್ಕೂ ಸ್ವಲ್ಪ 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 ಸ್ವಲ್ಪ. ಬೀಜ ಮಿಕ್ಸ್ ಮಾಡಿದಂಥ ಕೋಕೋಪಿಟನ್ನು ಹಾಕಿದ ಮೇಲೆ ಪುನಃ ಇದೇ ಶೀಟನ್ನು ಇಲ್ಲಿಗೆ ಜೋಡಿಸ್ಬೇಕು. ಆಗ ನಿಮಗೆ ಮೊದಲು ಕೋಕೋಪಿಟ್, ಆಮೇಲೆ ಬೀಜ, ಬೀಜ ಆದಮೇಲೆ ಮತ್ತೆ ಪುನಃ ಕೋಕೋಪಿಟ್ ಆ್ಯಡ್ ಆಗಿದೆ ನೋಡಿ. ಈ ರೀತಿ ಇದರಲ್ಲಿ ಸೇಫಾಗಿ ಒಂದೇ ಒಂದು ಬೀಜ ವೇಸ್ಟ್ ಆಗದ ರೀತಿಯಲ್ಲಿ ಇಲ್ಲಿ ಕೂತಿದೆ. ಇದು ಮೊಳಕೆ ಬಂದಾಗ ಹೇಗೆ ಆಗುತ್ತೆ ಮತ್ತು ಇದನ್ನು ನೆಡುವುದು ಹೇಗೆ ಅನ್ನುವಂಥದ್ದು, ಇದನ್ನು ಪೂರ್ತಿ ವಿಡಿಯೋ ನೋಡಿಲ್ಲ ಅಂದರೆ ನಿಮಗೆ ಇದು ಗೊತ್ತಾಗಲ್ಲ. ಅದಕ್ಕೋಸ್ಕರ ಇದನ್ನು ಹೇಗೆ ನೆಡೋದು ಅಂತ ತೋರಿಸ್ತೇನೆ. ಇದರ ಬೆನಿಫಿಟ್ ಏನಂತ ಹೇಳಿದ್ರೆ, ಇರುವೆ ಬರದ ಜಾಗದಲ್ಲಿ ತಗೊಂಡೋಗಿ ಇಡ್ಬೋದು, ಎಲ್ಲಿ ಬೇಕಾದ್ರೂ ಇಡ್ಬೋದು. ಮೊಳಕೆ ಬರುವವರೆಗೆ ಇರುವೆಗೆ ಕೈಗೆ ಸಿಗದ ರೀತಿಯಲ್ಲಿ ಇದನ್ನು ಮಾಡ್ಬೋದು. ಎಲ್ಲಾದ್ರೂ ಒಂದು ಸೈಡಲ್ಲಿ ಇಟ್ಟು ನಾವು 2 ದಿನ ಇರಲಿಲ್ಲ ಅಂತ ಹೇಳಿದ್ರೆ ನಾವು ಇರುವೆ ಖಾಲಿ ಮಾಡ್ತೇವೆ. ಇದಕ್ಕೆ ಸುಲಭ ಆಗುತ್ತೆ. ಕೊಕ್ಕೋ ಪಿಟ್ಟಿಂದ ಇದನ್ನು ತೆಗಿಲಿಕ್ಕೆ ತುಂಬ ಸುಲಭ. ಆ ರೀತಿ ಅತ್ಯಂತ ಸುಲಭವಾಗಿ ಮಾಡುವಂಥ ಒಂದು ವಿಧಾನ ಇದು. ಇದು ಕಳೆದ ಒಂದು ವಾರದ ಹಿಂದೆ ನಾನು ಇದೇ ರೀತಿ ನಿಮಗೆ ಮೊದಲೇನು ತೋರಿಸಿದೆ ಅದೇ ರೀತಿ ಮಾಡಿ ಇಟ್ಟಿರುವಂಥದ್ದು. ಇದೆಲ್ಲವೂ ಕೂಡ ಮೊಳಕೆ ಬಂದಿದೆ. ಇದು ಈ ಕಲರ್ ನಿಮಗೆ ಕಾಣಬಹುದು. ಇದು ಭಾರಿ ವಿಶೇಷವಾಗಿರುವಂಥ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ವೆರೈಟಿ ಇದು. ಇದನ್ನು ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸಿದೆ, ಇದರ ಬೀಜಗಳನ್ನು ನಾನು ಒಟ್ಟು ಮಾಡ್ತೇನೆ ಅಂತ. ಅದರಲ್ಲಿ ಆಗಿರುವಂಥ ಬೀಜ ಇದು. ಇರುವೆಗಳಿಂದ, ಯಾವುದೇ ಕೀಟಗಳಿಂದ ಇದನ್ನು ರಕ್ಷಣೆ ಪಡಿಬೋದು. ತುಂಬ ಸಮೃದ್ಧವಾಗಿ ಬೆಳೆದಿದೆ. ಇದನ್ನು ನೆಡಬೇಕಾದ್ರೆ ಇನ್ನೂ ಒಂದು ವಾರ ಹೋಗ್ಬೇಕಾಗ್ತದೆ, ಇನ್ನೂ ಸ್ವಲ್ಪ ಸಾಲಿಡ್ ಆಗಬೇಕಾಗತ್ತೆ. ನೆಡಲಿಕ್ಕೆ ಭಾರಿ ಸುಲಭ. ನೋಡಿ, ಇದನ್ನು ಎತ್ತಿದ್ರೆ ಪೂರ್ತಿ ಸಾಲಿಡ್ ಆಗಿ ಪೂರ್ತಿ ಕೈಗೆ ಬರ್ತದೆ ನೋಡಿ. ಬೇರುಗಳ ಕವರ್ ಆಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ, ಪೂರ್ತಿ ಕವರ್ ಆಗಿದೆ ನೋಡಿ. ಇದನ್ನು ತೆಗೆದು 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 ಎರಡೆರಡು ನೆಡುವಂಥದ್ದು. ಇದನ್ನು ನಾನು ತೆಗೆಯುವುದಿಲ್ಲ, ಯಾಕೆಂತ ಹೇಳಿದ್ರೆ ಇದು ಒಂದು ವಾರ ಬೇಕಿನ್ನು. ಇದು ಸಣ್ಣ ಹಾಲು ಬೇರುಗಳಿರುವಂಥದ್ದು, ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಒಂದು ವಾರ ಆದಮೇಲೆ ಇದನ್ನು ನೆಡುವಂಥದ್ದನ್ನು ನಿಮಗೆ ಮಾಡ್ಬೋದು. ಇದೊಂದು 15 ದಿನದಿಂದ ನೆಟ್ಟಿರುವಂಥದ್ದು. ಇದರದ್ದೊಂದು ನಿಮಗೆ ವಿಡಿಯೋ ತೋರಿಸಿದ್ದೆ. ನೆಲಬಸಳೆ ಅದರೊಟ್ಟಿಗೆ ಕಾಂಬಿನೇಷನ್ ಆಗಿ ಈ ಹರಿವೆ ನೆಟ್ಟಿರುವಂಥದ್ದು. ಇದನ್ನು ನೆಡಬೇಕಾದ್ರೆ ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಮೂರು ಮೂರು ನೆಟ್ಟಿದ್ದೇನೆ ಒಂದೊಂದು ಬುಡದಲ್ಲಿ, ಮೂರು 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 ನೆಟ್ಟಿರುವಂಥದ್ದು. ಒಂದು ಸ್ವಲ್ಪ ಒಂದು ಅರ್ಧ ಅರ್ಧ ಫೀಟ್ ದೂರಕ್ಕೆ ಮೂರು ಮೂರು ನೆಟ್ಟರೆ ಅದು ಚೆನ್ನಾಗಿ ಬೆಳೀತದೆ. ಅದಾದ್ಮೇಲೆ ಒಂದೊಂದೊಂದು ತೆಗಿತಾ ಹೋದಾಗ ಇದು ಬೆಳವಣಿಗೆ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಅತ್ಯಂತ ಸುಲಭದಲ್ಲಿ ಒಂದು ಹರಿವೆ ಕೃಷಿಯನ್ನು ಮಾಡುವಂಥ ಒಂದು ವಿಧಾನ ಇದು. ಕಮರ್ಷಿಯಲ್ ಆಗಿ ಎಕರೆಗಟ್ಟಲೆ ಮಾಡೋರಿಗೆ ಇದೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ನೀವು ಯಾರು ಕೈ ತೋಟದಲ್ಲಿ ಮಾಡ್ತೀರಿ, ಯಾರು ಗ್ರೋ ಬ್ಯಾಗಲ್ಲಿ ಮಾಡ್ತೀರಿ, ಯಾರು ಟೆರಿಸ್ ಗಾರ್ಡನಲ್ಲಿ ಮಾಡ್ತೀರಿ, ನಿಮಗೆ ಸುಲಭವಾಗಿ ಮಾಡುವಂಥ ಒಂದು ಸಿಸ್ಟಮ್ ಇದು. ಇದನ್ನು ನೀವು ಫಾಲೋ ಮಾಡಿ. ಯಾಕಂದರೆ ಒಂದೇ ಒಂದು ಬೀಜವೂ ಕೂಡ ಇದರಲ್ಲಿ ವೇಸ್ಟ್ ಆಗುವುದಿಲ್ಲ. ಎಷ್ಟೋ ಸಲ ನಾವು ಹೊರಗೆ ಹಾಕಿದಾಗ ಇರುವೆ ತಗೊಂಡು ಹೋಗ್ತದೆ, ಏನೇನೋ ಸಮಸ್ಯೆಗಳು ಬರ್ತದೆ. ಇದಕ್ಕೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ, ಯಾವುದೇ ಕೀಟಗಳು ಬರೋದಿಲ್ಲ. ನಿಮಗೆ ಬೇಕಾದಾಗೆ ನಿಮ್ಮ ಮನೆಯೊಳಗೆ ಬೇಕಾದ್ರೆ ರಾತ್ರಿ ತಗೊಂಡೋಗಿ ಇಡ್ಬೋದು, ಕೀಟಗಳ ಬಾಧೆ ಇದೆ ಅಂತೇಳಿ. ನೋಡಿ, ಒಂದೇ ಒಂದು ಕೀಟಗಳು ಇದಕ್ಕೆ ಅಟ್ಯಾಕ್ ಮಾಡಲಿಲ್ಲ. ಆ ಕಾರಣಕ್ಕೋಸ್ಕರ ಈ ಮೆಥಡನ್ನು ನಾನು ಮಾಡಿದ್ದೇನೆ, ಇದನ್ನು ಫಾಲೋ ಮಾಡಿದ್ದೇನೆ, ಇದು ಕ್ಲಿಕ್ ಆಗಿದೆ. ಈ ಮೆಥಡನ್ನು ನೀವು ಕೂಡ ಫಾಲೋ ಮಾಡ್ಬೋದು. ಇಂಥ ಶೀಟ್ಗಳು ಮತ್ತು ಕೋಕೋಪೀಟ್ಗಳು ಬೇಕಾದರೆ ಎಸ್ಪೆಷಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಬೇರೆ ಜಿಲ್ಲೆಯವರಿಗೆ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಬೇರೆ ಬೇರೆ ಅಗ್ರೋ ಸೆಂಟರ್ಗಳು, ಬೇರೆ ಬೇರೆ ಕಂಪನಿಗಳು, ಗೊಬ್ಬರದ ಅಂಗಡಿಗಳು ಎಲ್ಲ ಕಡೆಯಲ್ಲಿ ಸಿಗ್ತದೆ. ನೋಡಿ, ನಾನೀಗ ಸಣ್ಣ ಸಣ್ಣದಾಗಿರುವಂಥ ಹರಿವೆ ಅಂತ ತೋರಿಸಿದೆ, ಅದು ಇದರದ್ದು ನಾನು ನಿಮಗೆ ಮೊನ್ನೆ ಒಂದು ಸಲ ತೋರಿಸಿದೆ. ಇದೊಂದು ಸಲ ಪೂರ್ತಿ ಇದರ ಬೀಜ ತೆಗೆದು ಆಮೇಲೆ ಪುನಃ ಬಿಟ್ಟಿದ್ದೇನೆ, ಹೇಗೆ ಬರ್ತಾ ನೋಡುವ ಅಂತ. ನೋಡಿ, ಚಿಗುರ್ಲಿಕ್ಕೆ ಪ್ರಾರಂಭ ಆಗಿದೆ. ಪುನಃ ಚಿಗುರಿ ಇದರಲ್ಲಿ ಒಂದರಲ್ಲಿ ಬೀಜ ಆಗಿದೆ. ಆಮೇಲೆ ಅಲ್ಲಿ ಅದರಿಂದ ಗಿಡದಿಂದ ಬಿದ್ದಂಥ ಬೀಜಗಳಲ್ಲಿ ಆಗಿರುವಂಥದ್ದು ಈ ವೆರೈಟಿ ಹರಿವೆದು. ಇದರದ್ದು ಗಿಡಗಳು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯವರಿಗೆ ಹೇಗಾದರೂ ಬಸ್ಸಲ್ಲಿ ಅಥವಾ ನೀವುಗಳು ಬಂದರೆ ಎಲ್ಲ ಕೊಡ್ಬೋದು. ಹೊರಗಿನವರಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ. ಬೀಜ ಕೊಡುವಷ್ಟು ನಮ್ಮ ಹತ್ರ ಇದರದ್ದು ವ್ಯವಸ್ಥೆ ಇಲ್ಲ. ನೆಕ್ಸ್ಟ್ ವರ್ಷಕ್ಕೆ ನಾನು ಇದರದ ಬೀಜಗಳನ್ನು ನಿಮಗೆ ಸೆಲೆಕ್ಟ್ ಮಾಡಿ ಕೊಡ್ಬೋದು. ಈ ರೀತಿಯ ಸಿಂಪಲ್ ಟಿಪ್ಸ್ಗಳನ್ನೆಲ್ಲನೂ ಕೂಡ ನಾನು ಕೊಡ್ತಾ ಇರ್ತೇನೆ. ನಮ್ಮ ಚಾನಲ್ನ ಫಾಲೋ ಮಾಡಿ. ಈ ಚಾನಲ್ಗಳಿಗೆ ನೀವು ಸಪೋರ್ಟ್ ಮಾಡಿದರೆ ಟೋಟಲ್ ಆಗಿ ನಿಮಗೆ ನೀವು ಸಪೋರ್ಟ್ ಮಾಡ್ಕೊಂಡಾಗ, ಯಾಕಂದ್ರೆ ನೀವು ಪ್ರತಿದಿನ ಆಹಾರ ತಿನ್ನಬೇಕು, ಫುಡ್ ತಿನ್ನಬೇಕು, ಅದರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿರುವಂಥದ್ದು. ಇದರಿಂದಾಗಿ ನಿಮಗೆ ಲಾಭ ಇದೆ. ಇದನ್ನು ಎಷ್ಟೋ ಹೊರಗಿನ ಬೇರೆ ಬೇರೆ ಸಿಸ್ಟಮಲ್ಲಿ ನೀವು ನೋಡ್ಬೋದು. ಇದನ್ನು ದುಡ್ಡಿಗೆ ಬೇರೆ ಬೇರೆ ಕ್ಲಾಸ್ ಟೈಪಲ್ಲೆಲ್ಲ ಮಾಡೋರಿದ್ದಾರೆ. ಆದರೆ ನಾವು ಫ್ರೀಯಾಗಿ ನಿಮಗೆ ಇದರ ಎಜುಕೇಶನ್ ಕೊಡ್ತಾ ಇದೀವಿ. ನಿಮಗೆ ಯಾವುದೇ ಬೀಜಗಳು ಬೇಕಾದರೆ, ಅಥವಾ ಅರಿವೆ ಬೀಜ ಬೇಕಾದರೆ, ಗ್ರೋ ಬ್ಯಾಗ್ ಬೇಕಾದರೆ, ರೂಟ್ ಬಾಲ್ ಬೇಕಾದರೆ, ಅಥವಾ ಬೇರೆ ಏನಾದರೂ ಉತ್ಪನ್ನಗಳು ಬೇಕಾದರೂ ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸಂಪೂರ್ಣ ಸಹಜ ಕೃಷಿಯಲ್ಲಿ ಇಂತಹ ಹತ್ತು ಹಲವು ವಿಡಿಯೋಗಳು, ಕಾರ್ಯಕ್ರಮಗಳೆಲ್ಲವೂ ಬರ್ತಾ ಇರ್ತದೆ. ನೀವು ಯಾರು ಫಸ್ಟ್ ಟೈಮಿಗೆ ಬಂದಿದ್ದೀರಿ ಅವರು ನೀವು ಇನ್ನೊಂದಷ್ಟು ಬ್ಯಾಕಿಗೆ ಹೋಗಿ ಒಂದಷ್ಟು ವಿಡಿಯೋಗಳು ನಿಮಗೆ ಸಿಗ್ತದೆ. ನಿಮ್ಮ ಕೃಷಿಯ ಬದುಕಿಗೆ ತುಂಬ ಹೆಲ್ಪ್ ಆಗ್ಬೋದು. ಅದೇ ರೀತಿಯಲ್ಲಿ ನೀವೆಲ್ಲರೂ ನಿಮಗೆ ಏನು ಅನ್ನಿಸ್ತದೆ ಈ ವಿಡಿಯೋಗಳು ಮತ್ತು ಈ ಮಾಹಿತಿಗಳು, ಈ ಮಾಹಿತಿಯನ್ನು ಇದಕ್ಕಿಂತ ಮೊದಲೇ ಯಾರಾದರೂ ಕೊಟ್ಟಿದ್ರಾ, ನೋಡಿದ್ರಾ ಅನ್ನುವಂಥದ್ದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.